Praise the Lord. Praise the Lord.
ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಸುಂದರ ಅತಿ ಸುಂದರ, ಸುಂದರ ಅತಿ ಸುಂದರ ಈ ನಮ್ಮ ಜೀವನ ಸುಂದರ. ಏಕೆಂದರೆ ದೇವರು ಆಶೀರ್ವಾದವಾಗಿ ದಯಪಾಲಿಸಿದಂತಹ ಜೀವನ. ಮಧುರ ಮನದ ಶ್ರೀ ಯೇಸು ನಮ್ಮ ಮನದಲ್ಲಿ ವಾಸ ಮಾಡುವಂತಹ ಸುಂದರವಾದಂತಹ ಕ್ಷಣ ದಿನಗಳ ಸಮಯವನ್ನ ನಾವು ಸವಿಯುತ್ತಾ ಇದ್ದೇವೆ. ಈ ಬೆಳಗಿನ ಜಾವದ ಈ ಚಿಂತನೆ ನಮ್ಮನ್ನು ಆಶೀರ್ವಾದಕ್ಕೆ ಕೊಂಡು ಹೋಗುತ್ತದೆ, ಜ್ಞಾನದ ಅಭಿವೃದ್ಧಿಯನ್ನು ನಮಗೆ ಕೊಡುತ್ತದೆ. ನಾವು ನಮ್ಮ ಬಾಳಿನ ಪಯಣದಲ್ಲಿ ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ಹಾಕಿ ಹೋಗುವಾಗ ಅನೇಕ ವಿಧವಾದ ಹೋರಾಟಗಳು ನಮ್ಮ ಬಾಳಿನಲ್ಲಿದೆ, ಅನೇಕ ವಿಧವಾದ ಸಮಸ್ಯೆಗಳು ನಮ್ಮ ಬಾಳಿನಲ್ಲಿದೆ, ಅನೇಕ ವಿಧದಲ್ಲಿ ಶತ್ರುಗಳು ನಮ್ಮ ಮೇಲೆ ಅಧಿಕಾರವನ್ನು ಮಾಡುತ್ತಾರೆ. ಒಬ್ಬ ಮನುಷ್ಯನ ಮೇಲೆ ಒಬ್ಬ ಶತ್ರು, ಒಬ್ಬ ಮನುಷ್ಯನ ಮನುಷ್ಯನಿಗೆ ಶತ್ರು ಹೇಗೆ ಉಲ್ಬಣವಾಗುತ್ತಾನೆ ಎಂದು ಗೊತ್ತಾಗುವುದಿಲ್ಲ. ಒಂದಾಗಿರುವವನೇ, ಜೊತೆಯಲ್ಲಿರುವವನೇ ಶತ್ರುವಾಗಿ ಬದಲಾವಣೆಯಾಗಿ ಹೋಗುತ್ತಾನೆ. ಬಹುಶಃ ಇದು ಪ್ರಕೃತಿಯ ಒಂದು ನಿಯಮವಿರಬಹುದು. ಈ ಶತ್ರುತ್ವವು ಒಬ್ಬೊಬ್ಬ ಮನುಷ್ಯನ ಮೇಲೆ ಆಕ್ರಮಣ ಮಾಡುತ್ತದೆ, ಕೊಲೆ ಮಾಡುವಷ್ಟರ ಮಟ್ಟಿಗೆ ಕರೆದುಕೊಂಡು ಹೋಗುತ್ತದೆ. ಒಂದು ವ್ಯಕ್ತಿಯನ್ನು ಸಂಪೂರ್ಣವಾಗಿ ನಾಶ ಮಾಡುವವರೆಗೂ ಸಹ ಒಂದು ವ್ಯಕ್ತಿಯ ಶತ್ರುತ್ವ ಹಾವಿನಂತೆ ತಲೆ ಎತ್ತುತ್ತದೆ. ಪ್ರಿಯರೇ, ಈ ಜಗತ್ತಿನಲ್ಲಿ ನಾವು ವಿಶ್ವಾಸಿಗಳಾಗಿ ಬಾಳುತ್ತಾ ಇದ್ದೇವೆ, ಕ್ರಿಸ್ತನಲ್ಲಿ ಜೀವಿಸುತ್ತಾ ಇದ್ದೇವೆ, ಕ್ರಿಸ್ತನ ವಾಕ್ಯವನ್ನು ನಾವು ಧರಿಸಿಕೊಳ್ಳುತ್ತಾ ಇದ್ದೇವೆ. ಹೀಗಿರುವಾಗ ನಮಗೇಕೆ ಶತ್ರುತ್ವ? ನಮಗೇಕೆ ಶತ್ರುತ್ವ? ಈ ಶತ್ರುತ್ವದಿಂದ ನಾನು ದೇವರನ್ನು ಕಾಣಲು ಸಾಧ್ಯವೇ ಇಲ್ಲ, ಹಾಗೂ ನನ್ನ ಪ್ರಾರ್ಥನೆ ದೇವರಿಗೆ ಕೇಳಲು ಸಾಧ್ಯವೇ ಇಲ್ಲ. ನಾನು ನನಗಾಗಿ ಪ್ರಾರ್ಥಿಸಿದರು, ನನ್ನ ಮಕ್ಕಳಿಗಾಗಿ, ಪತಿಗಾಗಿ, ಕುಟುಂಬಕ್ಕಾಗಿ, ಯಾರಿಗಾಗಿ ಪ್ರಾರ್ಥಿಸಿದರೂ ಆ ಪ್ರಾರ್ಥನೆ ದೇವರಿಗೆ ಕೇಳಲ್ಪಡುವುದಿಲ್ಲ. ಏಕೆಂದರೆ ಶತ್ರುತ್ವವು ನನ್ನೊಳಗೆ ಇರುವುದರಿಂದ ಆ ಶತ್ರುತ್ವ ನನ್ನ ಮೇಲೆ ನನ್ನಲ್ಲಿ ಇದ್ದುಕೊಂಡು ಮತ್ತೊಬ್ಬರನ್ನು ನಾಶ ಮಾಡಬೇಕೆಂದು ಎಣಿಸುವಾಗ ನಾನೆಂದಿಗೂ ತಲೆ ಎತ್ತಲು ಸಾಧ್ಯವಿಲ್ಲ. ಯಾಕಂದರೆ ಸಿರಾಕನ ಗ್ರಂಥ ವಾಕ್ಯ ಹೇಳುತ್ತದೆ, ನೀನು ತೋಡಿದ ಗುಂಡಿಯಲ್ಲಿಯೇ ನೀನು ಬೀಳುವೆ, ಇತರರಿಗಾಗಿ ನೀನು ತೋಡಿದ ಗುಂಡಿಯಲ್ಲಿ ನೀನೇ ಬೀಳುವೆ. ನಾವು ಮತ್ತೊಬ್ಬರ ನಾಶನವನ್ನು ನಾವು ನೋಡುವಾಗ ಪಕ್ಕನೆ ಆ ನಾಶನವು ನಮ್ಮ ಮೇಲೆ ಇಳಿದು ಬರುತ್ತದೆ.
ಯಾಕೆಂದರೆ ವಾಕ್ಯ ಹೇಳುತ್ತದೆ, ಯಾರಲ್ಲಿ ಕೆಟ್ಟ ಮನಸ್ಸಿದೆಯೋ ಅದು ಅವನನ್ನು ಕೆಡಿಸುತ್ತದೆ ಎಂಬುದಾಗಿ. ಪ್ರಿಯರೇ, ಈ ಲೋಕದಲ್ಲಿ ನಮಗೆ ಕೆಟ್ಟ ಮನಸ್ಸಿದ್ರೆ ಖಂಡಿತ ಅದು ನಮ್ಮನ್ನು ಕೆಡಿಸ್ತದೆ, ಖಂಡಿತವಾಗಿ ಕೆಡಿಸ್ತದೆ. ಇದರಲ್ಲಿ ಎರಡು ಮಾತಿಲ್ಲ. ಹಾಗೂ ಮತ್ತೊಬ್ಬರನ್ನು ಕೆಟ್ಟವರನ್ನಾಗಿ ಮಾಡಲು ನಾನು ಯತ್ನಿಸಿ, ಮತ್ತೊಬ್ಬರನ್ನು ನಾನು ಕೆಟ್ಟವರನ್ನಾಗಿಸಿ ಒಬ್ಬರ ಜೀವಿತವನ್ನ, ವ್ಯಕ್ತಿತ್ವವನ್ನ, ಸ್ಥಾನಮಾನವನ್ನು ನಾಶ ಮಾಡಿದ್ದೆ ಆದರೆ ನನ್ನ ಜೀವನ ನೂರು ಪಟ್ಟು ನಾಶವಾಗುವುದರಲ್ಲಿ ಸಂಶಯವೇ ಇಲ್ಲ. ಪ್ರಿಯ, ಶತ್ರುಗಳು ಎಂದು ನಾವು ನೋಡುವಾಗ ಇಬ್ಬಗೆಯ ಶತ್ರುವನ್ನು ಈ ಲೋಕದಲ್ಲಿ ನಾವು ನೋಡುತ್ತೇವೆ. ಮೊದಲನೆಯ ಶತ್ರು ನನಗೆ ನಾವೇ, ನಿಮಗೆ ನೀವೇ. ಏಕೆಂದರೆ ನಮ್ಮನ್ನು ಶತ್ರುತ್ವದ ಹಾದಿಗೆ ಕರೆದುಕೊಂಡು ಹೋಗಲು ಪ್ರಚೋದನೆಗಳನ್ನು ಉಲ್ಬಣ ಮಾಡುವಂಥದ್ದು. ಎರಡನೆಯ ಶತ್ರು ಸೈತಾನ. ಸೈತಾನ ಅವನು ನಮ್ಮನ್ನ ದೇ ಯಾತಕ್ಕಾಗಿ ಸೈತಾನ ನಮಗೆ ಶತ್ರುವಾಗಿದ್ದಾನೆ ಎಂಬುದಾದರೆ, ನಾವು ದೇವರಿಂದ ದೂರ ಆಗಬೇಕು, ಅಷ್ಟೇ ಅವನ ಕಾನ್ಸೆಪ್ಟ್. ನಾವು ದೇವರಿಂದ ದೂರ ಆಗಬೇಕು. ನಾವು ದೇವರಿಂದ ದೂರ ಆಗುವುದೇ ಅವನಿಗೆ ಬೇಕಾಗಿರುವಂಥದ್ದು, ಬೇರೆ ಏನೂ ಬೇಕಾಗಿಲ್ಲ ಅವನಿಗೆ. ಇದು ಸೈತಾನ್ನ ಚಿಂತೆ. ಪ್ರಿಯರೇ, ಆದರೆ ಕೀರ್ತನೆಗಾರನನ್ನ ನೋಡಬೇಕಾದ್ರೆ ಕೀರ್ತನೆಗಾರನಾದ ದಾವೀದನು ಈ ಕೀರ್ತನೆಯನ್ನು ಬರೆಯುವಾಗ ದೇವರಲ್ಲಿ ಬೇಡ್ತಾನೆ. ಒಂದು, ಅವನ ಸುತ್ತಲೂ ಇರುವಂತಹ ಶತ್ರುಗಳು. ಎರಡನೇದು, ಅವನ ಮೇಲೆ ದಬ್ಬಾಳಿಕೆ ಮಾಡುವಂತಹ ಸೈತಾನನ ಶತ್ರು. ಅವನು ಹೇಳುತ್ತಾನೆ, ಮುರಿದು ಬಿಡು ಏ ದೇವ ಆ ದುರುಳರ ಹಲ್ಲುಗಳನ್ನು, ಕಿತ್ತು ಬಿಡು ಪ್ರಭು ಆ ಪ್ರಾಯಸಿಂಹಗಳ ಕೋರೆಗಳನ್ನು. ನೋಡಿ, ಈ ಶತ್ರುತ್ವವನ್ನ ದಾವೀದನು ದೇವರ ಮುಂದೆ ಹೇಳಿಕೊಳ್ಳುವಾಗ ಆ ಶತ್ರುವಾದಂಥ ಸೈತಾನನ ಹಲ್ಲುಗಳನ್ನ ಕಿತ್ತು ಬಿಡುವಂತೆಯೂ ಹಾಗೂ ಆ ಪ್ರಾಯಸಿಂಹದ ಕೋರೆಗಳನ್ನು ಸಹ ಕಿತ್ತು ಬಿಡುವಂತೆಯೂ ಮುರಿದು ಬಿಡುವಂತೆಯೂ ದೇವರಲ್ಲಿ ಪ್ರಾರ್ಥಿಸುತ್ತಾ ಇದ್ದಾನೆ. ಯಾಕೆಂದ್ರೆ ಅವನಲ್ಲಿ ಸಹಿಸಲಾಗಲಿಲ್ಲ, ಅವನ ಮುಂದೆ ಇರುವಂತಹ ಶತ್ರುತ್ವವನ್ನು ಅವನಿಂದ ಸಹಿಸಲಾಗುವುದಿಲ್ಲ. ಒಂದು ಕಡೆ ಪ್ರಾಪಂಚಿಕವಾದ ಶತ್ರುತ್ವ, ಇನ್ನೊಂದು ಕಡೆ ದೈಹಿಕವಾದಂಥ ಶತ್ರುತ್ವ, ಹೀಗೆ ಎರಡು ಕಡೆಯ ಹೋರಾಟದಲ್ಲಿ ಈ ದಾವೀದನು ಸೋತು ಹೋಗಿದ್ದನು. ಕೊನೆಗೆ ಅವನು ಆವರಿಸಿಕೊಂಡದ್ದು ದೇವರನ್ನ, ಸಹಾಯಕನಾಗಿ ಕರೆದದ್ದು ದೇವರನ್ನ. ಯಾಕೆಂದ್ರೆ ಅವನು ದೇವರಿಂದ ಅಭಿಷೇಕಿಸಲ್ಪಟ್ಟವನು. ಕೊಂಚ ಕಾಲ ಅವನು ದೇವರಿಂದ ದೂರವಾಗಲು ಕಾರಣವಾದರೂ ಸಹ, ಹೆಣ್ಣಿನ ಮೋಹದಿಂದ ಅವನು ಒಂದು ಸ್ವಲ್ಪ ಕಾಲ ದೇವರಿಂದ ದೂರವಾದರೂ ಸಹ ದೇವರು ಅವನನ್ನು ಬಿಡಲಿಲ್ಲ, ಹಾಗೂ ಅವನು ದೇವರನ್ನು ಬಿಡಲಿಲ್ಲ.
ಆಗ ಆ ಶೋಧನೆಗಳನ್ನು ಜಯಿಸಲಾಗದೆಯೇ ಈ ಮಾತನ್ನ ದಾವೀದ ದೇವರಲ್ಲಿ ಹೇಳ್ತಾ ಇದ್ದಾನೆ, ಮುರಿದು ಬಿಡು ಏ ದೇವಾ, ಆ ದುರುಳರ ಹಲ್ಲುಗಳನ್ನ ಕಿತ್ತು ಹಾಕು ಪ್ರಭು, ಆ ಪ್ರಾಯಸಿಂಹಗಳ ಕೋರೆಗಳನ್ನ. ಪ್ರಿಯರೇ, ನಮ್ಮ ಜೀವಿತದಲ್ಲಿಯೂ ಸೈತಾನನು ದಬ್ಬಾಳಿಕೆ ಮಾಡುತ್ತಾ ಇದ್ದಾನೆ. ದೇವರಿಗೆ ಹೇಳೋಣ, ಸ್ವಾಮಿ, ಆ ಸೈತಾನನ ಹಲ್ಲುಗಳನ್ನ ಕಿತ್ತು ಹಾಕಿರಿ ಸ್ವಾಮಿ, ಆ ಸಿಂಹಗಳ ಬಾಯಿಯ ಕೋರೆಗಳನ್ನ ಕಿತ್ತು ಹಾಕಿರಿ ಸ್ವಾಮಿ, ಆ ಸಿಂಹದ ಕೈಗಳಿರುವಂತಹ ಉಗುರುಗಳನ್ನು ಕಿತ್ತು ಹಾಕಿರಿ ಸ್ವಾಮಿ. ಆ ಗರ್ಜಿಸುವ ಸಿಂಹದಂತೆ ಸೈತಾನನು ನಮ್ಮ ಮೇಲೆ ದಬ್ಬಾಳಿಕೆ ಮಾಡುತ್ತಾ ಇದ್ದಾನೆ. ಯೇಸುವೇ, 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 ಓ ದೇವರೇ, ನನ್ನ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವಂತಹ ಈ ಸೈತಾನನ ದುಷ್ಕ್ರಿಯೆಗಳನ್ನ, ಶೋಧನೆಗಳನ್ನ, ಲೋಕದ ಮೋಹಗಳನ್ನ, ಕಾಮಗಳನ್ನ, ವೇದನೆಗಳನ್ನ, ಎಲ್ಲ ಸ್ವಾರ್ಥ ಬದುಕನ್ನು ನನ್ನಿಂದ ತೆಗೆದು ಹಾಕಿರಿ ಎಂದು ಪ್ರಾರ್ಥಿಸೋಣ. ಓ ನನ್ನ ಸಹೋದರ ಸಹೋದರಿ, ನಿನ್ನ ಮೇಲೆ ದಬ್ಬಾಳಿಕೆ ಮಾಡುವ ಸೈತಾನನ ಹಲ್ಲುಗಳು ಇಂದು ಮುರಿಯುವ ದಿನ. ನಿನ್ನ ಮೇಲೆ ಅಧಿಕಾರ ಮಾಡುವಂತಹ ಸಿಂಹದ ಕೋರೆಯುಳ್ಳಂತಹ ಹಲ್ಲುಗಳು ಮುರಿಯುವಂತಹ ದಿನ. ನಿನ್ನ ಮೇಲೆ ದಬ್ಬಾಳಿಕೆ ಮಾಡುವ ಆ ಸಿಂಹಗಳ ಕೈಗಳ ಉಗುರುಗಳು ಕಿತ್ತು ಬೀಳುವಂತಹ ದಿನ. ಪ್ರಾರ್ಥಿಸು ಈ ಸಮಯ ನಿನ್ನ ದೇವರಲ್ಲಿ. ನಿನ್ನ ಮೇಲೆ ದಬ್ಬಾಳಿಕೆ ಮಾಡುವಂತಹ, ನಿನ್ನ ವಿಶ್ವಾಸದ ಮೇಲೆ ದಬ್ಬಾಳಿಕೆ ಮಾಡುವಂತಹ, ನಿನ್ನ ಶಾಂತಿಯುತ ಜೀವಿತದ ಮೇಲೆ, ಕುಟುಂಬದ ಮೇಲೆ ದಬ್ಬಾಳಿಕೆ ಮಾಡುವಂತಹ ಸಕಲ ವಿಧವಾದ ಶೋಧನೆಗಳು ಯೇಸುವಿನ ನಾಮದಲ್ಲಿ ನಶಿಸಲ್ಪಡುವಂತೆ, ಯೇಸುವಿನ ನಾಮದಲ್ಲಿ, ಯೇಸುವಿನ ರಕ್ತದಲ್ಲಿ ಸಂರಕ್ಷಣೆ ಲಭ್ಯವಾಗುವಂತೆ ಪ್ರಾರ್ಥಿಸು ಸಹೋದರ ಸಹೋದರಿ. ಇಂದು ನಿನ್ನ ಪ್ರಾರ್ಥನೆ ಕೇಳುವ ಸಮಯ. ನಿನ್ನ ಮುಂದೆ ದೇವರಿಗೆ ವಿರುದ್ಧವಾಗಿ ಯಾವುದೇ ಇರಬಹುದು, ಯಾವ ವ್ಯಕ್ತಿ ಇರಬಹುದು, ಏನೇ ಇರಬಹುದು, ಅವೆಲ್ಲವೂ ನಾಶವಾಗುವಂತೆ ಪ್ರಾರ್ಥಿಸು. ದಾವೀದನಂತೆ ಪ್ರಾರ್ಥಿಸು, ಹೃದಯಾಂತರಾಳದಿಂದ ಪ್ರಾರ್ಥಿಸು. ನಿನ್ನ ದೇವರು ನಿನ್ನ ಸ್ವರ ಕೇಳುವ ಸಮಯವಾಗಿದೆ. ನಿನಗೆ ಸದುತ್ತರವನ್ನು ಕೊಟ್ಟು ನಿನಗೆ ಬಿಡುಗಡೆಯನ್ನು ಕೊಡುವ ಸಮಯವಾಗಿದೆ. ಈ ಚಿಂತನೆ ನಿನ್ನ ಜೀವನಕ್ಕೆ ಅತೀ ಶ್ರೇಷ್ಠವಾದದ್ದಾಗಿದೆ. ಶ್ರೇಷ್ಠವಾದ ಪ್ರಾರ್ಥನೆಯನ್ನು ನಿನಗೆ ಕೊಡುತ್ತಾ ಇದೆ. ಕೀರ್ತನೆಗಾರ ಹೇಳಿದ ನುಡಿಯಂತೆ ಚಿಂತಿಸು ನನ್ನ ಸಹೋದರ, ಒಂದು ಕ್ಷಣ ಚಿಂತಿಸು. ನಿನ್ನ ಜೀವಿತದಲ್ಲಿ ನಿನಗೆ ಹೋರಾಟ ಯಾರಿಂದ, ಯಾವುದರಿಂದ, ಯಾವ ಶತ್ರುತ್ವದಿಂದ ಆಲೋಚಿಸು. ನಿನ್ನ ಕುಡುಕುತನ ಒಂದು ಶತ್ರುತ್ವವಾಗಿದೆ, ನಿನ್ನ ಸಂಶಯ ಒಂದು ಶತ್ರುತ್ವವಾಗಿದೆ, ನಿನ್ನ ಕಾಮುಕತೆ ಒಂದು ಶತ್ರುತ್ವವಾಗಿದೆ, ನಿನ್ನ ದುರಾಸೆ ಒಂದು ಶತ್ರುತ್ವವಾಗಿದೆ, ನಿನ್ನ ಅಸೂಯೆ ಒಂದು ಶತ್ರುತ್ವವಾಗಿದೆ, ನಿನ್ನ ಸೇಡು ಮತ್ಸರಗಳು ಶತ್ರುತ್ವವಾಗಿದೆ, ನಿನ್ನಲ್ಲಿರುವಂತಹ ಅನೇಕ ಅನೇಕ ಕೆಟ್ಟ ಸ್ವಭಾವಗಳು ಶತ್ರುತ್ವವಾಗಿದೆ. ಅವುಗಳಿಂದ ಹೊರಬರಲು ನಿನ್ನ ದೇವರಲ್ಲಿ ಪ್ರಾರ್ಥಿಸು, ನಿನ್ನ ಯೇಸುವಲ್ಲಿ ಪ್ರಾರ್ಥಿಸು, ಸರ್ವೇಶ್ವರ ಸ್ವಾಮಿಯ ಬಳಿ ಪ್ರಾರ್ಥಿಸು, ಪ್ರಾರ್ಥಿಸು. ಕೀರ್ತನೆಗಾರ ಐವತ್ತೆಂಟನೇ ಅಧ್ಯಾಯ ಆರನೆಯ ವಾಕ್ಯ, ಮುರಿದು ಬಿಡು ಏ ದೇವ ಆ ದುರುಳರ ಹಲ್ಲುಗಳನ್ನು, ಕಿತ್ತು ಬಿಡು ಪ್ರಭು ಆ ಪ್ರಾಯಸಿಂಹಗಳ ಕೋರೆಗಳನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಐವತ್ತೆಂಟನೇ ಅಧ್ಯಾಯ ವಾಕ್ಯ ಆರು. ಮುರಿದು ಬಿಡು ದೇವ, ಹೇ ದೇವ, ಆ ದುರುಳರ ಹಲ್ಲುಗಳನ್ನು, ಕಿತ್ತು ಬಿಡು ಪ್ರಭು ಆ ಪ್ರಾಯ ಸಿಂಹಗಳ ಕೋರೆಗಳನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಐವತ್ತೆಂಟು ಆರನೇ ವಾಕ್ಯ. ಮುರಿದು ಬಿಡು ಹೇ ದೇವ ಆ ದುರುಳರ ಹಲ್ಲುಗಳನ್ನು, ಕಿತ್ತು ಬಿಡು ಪ್ರಭು ಆ ಪ್ರಾಯ ಸಿಂಹಗಳ ಕೋರೆಗಳನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೆಂಟನೇ ಅಧ್ಯಾಯ ಆರನೇ ವಾಕ್ಯ. ಮುರಿದು ಬಿಡು ಏ ದೇವ ಆ ದುರುಳರ ಹಲ್ಲುಗಳನ್ನು, ಕಿತ್ತು ಬಿಡು ಪ್ರಭು ಆ ಪ್ರಾಯ ಸಿಂಹಗಳ ಕೋರೆಗಳನ್ನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೆಂಟು ವಾಕ್ಯ ಆರು. ಮುರಿದು ಬಿಡು ಹೇ ದೇವ ಆ ದುರುಳರ ಹಲ್ಲುಗಳನ್ನು, ಕಿತ್ತು ಬಿಡು ಪ್ರಭು ಆ ಪ್ರಾಯಸಿಂಹಗಳ ಕೋರೆಗಳನ್ನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಸುಂದರವಾದ ಈ ಬೆಳಗಿನ ಚಿಂತನೆಯ ಜಾವದಲ್ಲಿ ಸ್ವಾಮಿ, ಆ ಸೈತಾನನ ಹಲ್ಲುಗಳನ್ನು ಮುರಿದು ಬಿಡುವಂತೆ, ನನ್ನ ಮೇಲೆ ದಬ್ಬಾಳಿಕೆ ಮಾಡುವಂತಹ ಸೈ ಸಿಂಹಗಳ ಕೋರೆಗಳನ್ನು ಮುರಿದು ಬಿಡುವಂತೆ, ಆ ಸಿಂಹಗಳ ಕೈಗಳ ಉಗುರುಗಳು ಉದುರಿ ಹೋಗುವಂತೆ ಪ್ರಾರ್ಥಿಸುತ್ತಾ ಇದ್ದೇನೆ ರಾಜ. ಯಾರೆಲ್ಲ ಈ ಚಿಂತನೆಯಲ್ಲಿ ಪ್ರಾರ್ಥಿಸುತ್ತಾ ಇದ್ದಾರೋ ಈ ಮಕ್ಕಳ ಜೀವಿತವನ್ನ ಸ್ವಾಮಿ ಆಶೀರ್ವದಿಸಿರಿ ರಾಜ. ಇವರ ಮಕ್ಕಳ ಕುಟುಂಬದ ಮೇಲಿನ ಸೈತಾನ ಅಧಿಕಾರಗಳು ನಾಶವಾಗಲಿ ರಾಜ. ಈ ಸಮಯದಲ್ಲಿ ಯಾವುದಕ್ಕಾಗಿ ಈ ಮಕ್ಕಳು ಪ್ರಾರ್ಥಿಸಿದರೋ ಅವುಗಳು ಆಶೀರ್ವಾದಕರವಾಗಿ ಮಾರ್ಪಾಡಾಗಲಿ ರಾಜ. ಇವರು ಜೀವನ, ಇವರ ಕುಟುಂಬ, ಇವರ ಪತಿ, ಇವರ ಪತ್ನಿ, ಎತ್ತವರು, ಒಡಹುಟ್ಟಿದವರನ್ನು ಆಶೀರ್ವದಿಸಿರಿ. ಇವರನ್ನು ಪ್ರೀತಿಸುವವರನ್ನ, ದ್ವೇಷಿಸುವವರನ್ನ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ ಆಶೀರ್ವದಿಸಿರಿ. ಇವರಿಗೆ ಸಹಾಯ ಮಾಡುವವರನ್ನು ಆಶೀರ್ವದಿಸಿರಿ. ಇವರ ಮೇಲೆ ಕರುಣೆ ಪ್ರೀತಿ ತೋರುವವರನ್ನು ಆಶೀರ್ವದಿಸಿರಿ. ಯೇಸುವೇ, ಇವರು ಮಾಡುವ ಕಾರ್ಯಗಳು, ಕೆಲಸಗಳು ಸಫಲವಾಗಲಿ, ಪ್ರಯಾಣಗಳು ಸುಖಕರವಾಗಲಿ. ಯೇಸುವರ ಜೀವಿತದಲ್ಲಿ ಹೇರಾಳವಾದ ಆಶೀರ್ವಾದವನ್ನು ಕರುಣಿಸಿರಿ. ಪ್ರತಿದಿನವೂ ನಿಮ್ಮನ್ನು ಅರಸಿ ಆನಂದಿಸುವಂತೆ, ನಿಮ್ಮಲ್ಲಿ ಆನಂದಿಸುವಂತಹ ಕೃಪೆಯನ್ನು ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ. ಅಮೇನ್, ಅಮೇನ್, ಅಮೇನ್.
ಆಮೇನ್. ಆಮೇನ್.
ಆಮೇನ್.
ಆಮೇನ್.